ನಾನು ಜೀವ ಇರೋ ತನಕ ಮೋದಿ ಭಕ್ತ ಅಂತ ಪ್ರತಾಪ್ ಸಿಂಹ ಹೇಳಿದ್ದಾರೆ. ನಾನು ಜೀವ ಇರೋವರೆಗೂ ಮೋದಿ ಭಕ್ತ, ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನ ಮಾಡೋದಿಲ್ಲ. ಮೈಸೂರಿನಲ್ಲಿ ಸಂಸದ ಪ್ರತಾಪ್ ಸಿಂಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಣಬಲ ತೋಳ್ಬಲ ಉಳ್ಳವರು ಇದ್ದಾರೆ, ನಾನು ಇದ್ಯಾವುದಕ್ಕೂ ತಲೆ ಕೆಡಿಸಿಕೊಂಡಿಲ್ಲ. ಈ ಬಾರಿ ಟಿಕೆಟ್ ಕೈತಪ್ಪುವ ಆತಂಕವಿದೆ. ಮೊದಲ ಬಾರಿ ಪತ್ರಕರ್ತನಾಗಿ ಬಂದು ಚುನಾವಣೆಗೆ ಸ್ಪರ್ಧಿಸಿದ ನನ್ನನ್ನ ಮೋದಿಯವರ ಮುಖ ನೋಡಿ ಮೈಸೂರು ಹಾಗೂ ಕೊಡಗಿನ ಜನ ಆಯ್ಕೆ ಮಾಡಿದ್ರು. ಈ ಬಾರಿ ಟಿಕೆಟ್ ಕೈತಪ್ಪುವ ಆತಂಕ ಎದುರಾಗಿದೆ ಅಂತ ಪ್ರತಾಪ್ ಸಿಂಹ ಓಪನ್ ಆಗಿಯೇ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ.
ಇವತ್ತು ನನಗೆ ವಿಶೇಷವಾದ ದಿನ. ಇದೇ ದಿನ 10 ವರ್ಷಗಳ ಹಿಂದೆ ನನ್ನ ಟಿಕೆಟ್ ಘೋಷಣೆ ಆಗಿತ್ತು. ಮೋದಿಜಿಯವರು ನನಗೆ ಕೊಟ್ಟಿರುವಂಥ ರಾಜಕೀಯ ಅಸ್ತಿತ್ವ ಇದು. ನಾನು ಮೋದಿಜಿಯವರಿಗೆ ಆಭಾರಿಯಾಗಿದ್ದೀನಿ. ನನಗಿಷ್ಟು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ನೀವು ಏನೇ ನಿರ್ಧಾರ ತಗೊಳ್ಳಿ, ಮೋದಿಜಿಯವರು ಟಿಕೆಟ್ ಕೊಟ್ಟರೂ ಕೆಲಸ ಮಾಡ್ತೀನಿ, ಕೊಡದೇ ಇದ್ರೂ ಕೂಡ ಕೆಲಸ ಮಾಡ್ತೀನಿ. ಕೊಡದೇ ಇದ್ರೂ ಪಕ್ಷದ ಕಾರ್ಯಕರ್ತನಾಗಿ ನಾನು ಕೊಡಗು ಮತ್ತು ಮೈಸೂರಿನ ಜನರ ಸೇವೆಯನ್ನು ಮಾಡ್ತೀನಿ, ಕೆಲಸವನ್ನು ಮಾಡ್ತೀನಿ. ಕೊಟ್ಟರೆ ಕೊಡಗು ಮೈಸೂರಿನ ಸಂಸದನಾಗಿ ಕೆಲಸವನ್ನು ಮಾಡ್ತೀನಿ. ನನಗಿದರಲ್ಲಿ ಏನೂ ಕೂಡ ಬೇಸರಿಸಿಕೊಳ್ಳುವಂಥ ಸಂಗತಿ ಇಲ್ಲ. ಯಾರು ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ನಾನು ಜೀವ ಇರೋವರೆಗೂ ನಾನು ಮೋದಿ ಭಕ್ತ. ನಾನು ಮೋದಿಜಿಯವ್ರನ್ನ ಬಿಟ್ಟು ಅವ್ರ ಹೆಸರು ಹೇಳ್ಕೊಳ್ಳೋದಲ್ಲ, ನಾನು ಯಾವ ಕ್ಷೇತ್ರದಲ್ಲಿ ನನ್ನನ್ನು ಏನೇ ಮಾಡ್ತೀನಿ ಅಂದ್ರೂ ಕೂಡ ನಾನು ಹೊರಗಡೆ ಹೋಗಲ್ಲ. ಈ ಪಕ್ಷದ ನಾನು ಕಟ್ಟಾಳು. ಇವತ್ತು BJPನಲ್ಲಿ ಭಾಳ ಜನ ಇದ್ದಾರಲ್ವ, ಅವ್ರು ಯಾರೂ ಹಳೆ BJPಯವರಲ್ಲ. ಆದರೆ ನಮ್ಮಪ್ಪ 1961ರಲ್ಲಿ OTC ಕ್ಯಾಂಪನ್ನು ನಾಗ್ಪುರದಲ್ಲಿ ಮಾಡಿದರು. ನಮ್ಮಪ್ಪ 1968ರಲ್ಲಿ ಜನಸಂಘದ ದೀಪದ ಗುರುತಿನಲ್ಲಿ ಗೆದ್ದು ಪಂಚಾಯಿತಿ ಚೇರ್ಮನ್ ಆಗಿ 10 ವರ್ಷ ಪಂಚಾಯಿತಿ ಚೇರ್ಮನ್ ಆಗಿದ್ದಂಥವ್ರು. ನಾನು ಜನಸಂಘದ ಒಬ್ಬ ವ್ಯಕ್ತಿಯ ಮಗ. ನಾನು ಈ ಪಕ್ಷನ ಬಿಟ್ಟು ಹೋಗೋದು, ಸ್ವತಂತ್ರವಾಗಿ ನಿಲ್ಲೋದು, ಈ ಪ್ರಶ್ನೆಗಳೇ ಬರಲ್ಲ. ನಾನು ಸಾಯೋವರೆಗೂ ಮೋದಿ ಭಕ್ತ. ಇಲ್ಲ, ಈ ಪಕ್ಷ, ಈ ಕಾರ್ಯಕರ್ತರು, ಈ ಪಕ್ಷದ ಕಾರ್ಯಕರ್ತರು ನನಗೋಸ್ಕರ ದುಡ್ದಿದ್ದಾರೆ. ಸಾಯೋವರೆಗೂ ನಮ್ಮ ಮೋದಿ.
ಇನ್ನು ಮತ್ತೊಂದು ಕಡೆ ಈ ಬಾರಿ ನನಗೆ ಟಿಕೆಟ್ ಸಿಗುವಂತಹ ವಿಶ್ವಾಸ ಇದೆ, ಕೇಂದ್ರ ರಾಜ್ಯದ ನಾಯಕರು ಭರವಸೆಯನ್ನ ಕೊಟ್ಟಿದ್ದಾರೆ ಅಂತ ಸಂಗಣ್ಣ ಕರಡಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. News18 ಜೊತೆಯಲ್ಲಿ ಮಾತನಾಡ್ತಾ ಅವರು ಈ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. 10 ವರ್ಷಗಳಲ್ಲಿ ಸಾಕಷ್ಟು ಅಭಿವೃದ್ಧಿ ಮಾಡಿದ್ದೇವೆ, ಇನ್ನಷ್ಟು ಅಭಿವೃದ್ಧಿ ಕಾರ್ಯ ಮುಂದುವರಿಸಬೇಕಾಗಿದೆ, ಬಿಜೆಪಿ ವರಿಷ್ಠರು ಟಿಕೆಟ್ ಕೊಡುವಂತಹ ಭರವಸೆ ಇದೆ ಅಂತ ಸಂಸದ ಸಂಗಣ್ಣ ಕರಡಿ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಅವರನ್ನ ನಮ್ಮ ಪ್ರತಿನಿಧಿ ಶರಣಪ್ಪ ಮಾತನಾಡಿಸಿದ್ದಾರೆ, ನೋಡೋಣ.
ಲೋಕಸಭಾ ಚುನಾವಣೆಯ ಸಿದ್ಧತೆ ಈಗಾಗಲೇ ಆರಂಭ ಆಗಿದೆ. ಇಂಥ ಸಂದರ್ಭದಲ್ಲಿ ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲೂ ಸಹ ಏನು 2 ಬಾರಿ ಲೋಕಸಭಾ ಸದಸ್ಯರಾಗಿರುವಂಥ ಸಂಗಣ್ಣ ಕರಡಿಯವರಿಗೂ ಸಹ ಟಿಕೆಟ್ ಗೊಂದಲ ಇದೆ. ಈ ಕುರಿತು ಸಂಗಣ್ಣವರು ನಮ್ಮೊಂದಿಗಿದ್ದಾರೆ. ಸರ್, ಈ ಬಾರಿ ಚುನಾವಣೆಯಲ್ಲಿ ತಮಗೆ ಟಿಕೆಟ್ ಸಿಗುವಂಥ ವಿಶ್ವಾಸ ಇದೆಯಾ?
ಹಾಂ, ನನಗೆ ಸಂಪೂರ್ಣ ವಿಶ್ವಾಸ ಇದೆ. ಯಾಕಂದರೆ 10 ವರ್ಷ ನನಗೆ ಜನ ಆಶೀರ್ವಾದ ಮಾಡಿದ್ದಾರೆ. ಮೋದಿಯವರ ನಾಯಕತ್ವದಲ್ಲಿ ಸಾಕಷ್ಟು ನಮ್ಮ ಲೋಕಸಭಾ ವ್ಯಾಪ್ತಿಯಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದೇವೆ. ವರಿಷ್ಠರು ಕೂಡ ನನಗೆ ಟಿಕೆಟನ್ನು ಕೊಡ್ತಕ್ಕಂಥದ್ದು ಒಂದು ಇವತ್ತು ತೀರ್ಮಾನ ಮಾಡ್ತಾರಂತೇಳಿ ನನಗೆ ಭರವಸೆ ಇದೆ.
ಇತ್ತೀಚೆಗೆ ಮತ್ತೆ ಇನ್ನೊಂದು ಜೊತೆಗೆ ಇನ್ನೊಂದು ಎರಡುಗಳ ಹೆಸರು ಬಂದು, ಆಮೇಲೆ ಈ ವಯಸ್ಸಿನ ಕಾರಣಕ್ಕಾಗಿ ಮತ್ತು ಕಳೆದ ಬಾರಿ ಒಂದು 36,000 ಮಾತ್ರ ಲೀಡ್ ತೊಗೊಂಡ್ರು ಅಂತ ಇದರಲ್ಲಿ ಈ ಕಾರಣಕ್ಕಾಗಿ ಸಂಗಣ್ಣವ್ರ ಟಿಕೆಟ್ ತಪ್ಪುತ್ತೆ ಅನ್ನುವಂಥ ಒಂದು ಅಭಿಪ್ರಾಯ ಇದೆ.
ಈಗ ನೀವು ಲೀಡ್ ಬಗ್ಗೆ ನೀವು ಪ್ರಶ್ನೆ ಮಾಡೋದಾದ್ರೆ ಇದು ಟಫ್ ಕಾನ್ಸ್ಟೆನ್ಸಿ. ಎರಡು ಸರಿ ಗೆದ್ದರು ಅಷ್ಟೇ 35,000, 36,000, 40,000 ಮೇಲೆ ಹೋಗಿಲ್ಲ. ಬಟ್ ಆದರೂ ಕೂಡ ನಮಗೇನು ವಿಶ್ವಾಸ ಇದೆ ಅಂತಂದರೆ, ಈಗ ಇಷ್ಟೊಂದು ಮೋದಿಯವ್ರ ನಾಯಕತ್ವದಲ್ಲಿ ಅಭಿವೃದ್ಧಿ ಕೆಲಸ ಆಗಿರೋದ್ರಿಂದ ಮತ್ತೆ ಜನ ನಮಗೆ ಆಶೀರ್ವಾದ ಮಾಡ್ತಾರಂತೇಳಿ ನಂಬಿಕೆ ಇದೆ. ಮತ್ತು ಬೇರೆ ಬೇರೆ ಹೆಸರುಗಳು ಓಡ್ತಾವನ್ನೋ ನಿಮ್ಮ ಪ್ರಶ್ನೆಗೆ ಅದು ಸಹಜ. ಪಾರ್ಟಿ ಅಂದಮೇಲೆ ಎಲ್ಲರೂ ಕ್ಲೇಮ್ ಮಾಡ್ತಾರೆ. ಕ್ಲೇಮ್ ಮಾಡೋರಿಗೆ ಯಾರೂ ಕೂಡ ಬೇಡ ಅನ್ನೋಕ್ಕಾಗಲ್ಲ. ವರಿಷ್ಠರು ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ನಾವು ಬದ್ಧರಿರ್ತೀವಿ.
ಪಕ್ಷದಲ್ಲಿ ಇಲ್ಲಿ ಒಂದು ಕಡೆ ಏನು ಬೇರೆಯವ್ರನ್ನ ಹುಡುಕಬೇಕು ಅಥವಾ ರಾಜ್ಯ ನಾಯಕತ್ವದಲ್ಲಿರುವಂಥ ಗೊಂದಲನ ಇಲ್ಲಿ ಎಫೆಕ್ಟ್ ಆಗ್ತಿದೆ ಅಂತ ಅನ್ಸುತ್ತಾ?
ಅದ್ರ ಬಗ್ಗೆ ನಾನು ಕಮೆಂಟ್ ಮಾಡೋಕ್ಕಾಗಲ್ಲ. ರಾಜ್ಯ ನಾಯಕತ್ವದ ಬಗ್ಗೆ ಅಲ್ಲಿ ಗೊಂದಲ ಇದೆ ಅಂತೇಳಿ ನಾನು ಹೇಳಲಿಕ್ಕೆ ತಯಾರಿಲ್ಲ.
ಈಗ ತಮ್ಮೊಂದಿಗೆ ಯಾರಾದ್ರು ಮಾತಾಡಿದರೆ ಟಿಕೆಟ್ ವಿಷಯ ಕರ್ಕೊಳ್ತಾರೆ?
ಇಲ್ಲ, ನಾನು ಒಂದು ವಾರದಿಂದ, ಕಳೆದ ಒಂದು ವಾರದಿಂದ ಎಲ್ಲ ನಾಯಕರನ್ನ ಭೇಟಿಯಾಗಿದ್ದೀನಿ. ನಾನು ಇನ್ನೊಂದು ಸಲ ನನಗೆ ಅವಕಾಶ ಮಾಡಿಕೊಡಿ, ಫಿಸಿಕಲಿ ಫಿಟ್ ಇದ್ದೀನಿ, ನಾನು ಓಡಾಡ್ತಿದ್ದೀನಿ, ಅಭಿವೃದ್ಧಿ ಕೆಲಸಗಳು ಸಾಕಷ್ಟಾಗಿವೆ ಮೋದಿಜಿಯವರ ನಾಯಕತ್ವದಲ್ಲಿ, ಮತ್ತೊಂದು ಸಲ ಅವಕಾಶ ಮಾಡಿಕೊಡ್ರಿ ಅಂತೀನಿ. ಎಲ್ಲ ನಾಯಕರು ಈಗ ಯಡಿಯೂರಪ್ಪ ಸಾಹೇಬ್ರನ್ನೂ ಭೇಟಿಯಾಗಿದ್ದೀವಿ, ಅವರು ಭರವಸೆ ಕೊಟ್ಟರ.
ಈಗ ಒಂದು ವೇಳೆ ಟಿಕೆಟ್ ಸಿಗದೇ ಇದ್ದರೆ ಮುಂದೆ ಸಂಗಣ್ಣವ್ರ ನಡೆ ಏನಿದೆ?
ಅಲ್ಲ, ಟಿಕೆಟು ಸಿಗ್ತದಂತ ನನಗೆ ಬಲವಾದ ನಂಬಿಕೆ ಇದೆ. ಒಂದು ವೇಳೆ ವರಿಷ್ಠರು ಇಲ್ಲ ಬೇರೆದವರಿಗೆ ನಾವು ಟಿಕೆಟ್ ಕೊಡ್ತೀವಿ ಅಂದರೆ ಅವ್ರಿಗೆ ಕೆಲಸ ಮಾಡ್ತೀನಿ.
ಅಂದರೆ ರಾಜಕೀಯವಾಗಿ ಮುಂದೆ ನೀವು ಇರ್ತೀರಿ ಅಥವಾ ಮುಂದೆ ಏನು ಕ್ರಮ ಇದೆ?
ಅಲ್ರಿ, ರಾಜಕೀಯವಾಗಿ ನಾನು ಇರತ್ತೀನಿ, ಇರೋದು ಪ್ರಶ್ನೆ ಇಲ್ಲ. ನಾನು ಈಗ ಯಾರಿಗೆ ಕೊಟ್ಟರು ಕೂಡ ಅವ್ರಿಗೆ ಪರವಾಗಿ ಕೆಲಸ ಮಾಡ್ತೀನಿ.
Sharana Bachalapur, News18 Koppal.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.